ಕಾಂಗ್ರೆಸ್ ಪಕ್ಷದಿಂದ ಹದಿನೈದು ವರ್ಷದಿಂದ ನಿಷ್ಠಾವಂತ ಕಾರ್ಯಕರ್ತನ ದುಡ್ಕೋತ ಬಂದೇನ್ರಿ ನಾನು. ಇವತ್ತು ನನಗೆ ಇವತ್ತು ಕಾಂಗ್ರೆಸ್ ಪಕ್ಷದಾಗ ಯಾವ ಪರಿಸ್ಥಿತಿ ಆಗೈತೆ ಅಂದ್ರೆ ನನಗೆ ಯಾವುದೇ ರೀತಿಯಾದಂಥ ಒಂದು ಇದನ್ನು ಕೊಡತ್ತಿಲ್ಲ. ಇವತ್ತು ನಾನು ಪಕ್ಷದ ನಿಷ್ಠೆ ಪರ ನಾನು ಕೆಲಸ ಮಾಡಿದ್ರು ಕೂಡ ಇವತ್ತು ನನ್ನ ಕಾಂಗ್ರೆಸ್ ಪಕ್ಷದ ಬೆಲೆ ಇಲ್ದಂಗೆ ಆಗೈತ್ರಿ. ಇವತ್ತು ನಾನು ಕಾಂಗ್ರೆಸ್ ಪಕ್ಷದ ಒಬ್ಬ ಸಾಮಾನ್ಯ ಕಾರ್ಯಕರ್ತನಾಗಿ ಇವತ್ತು ನನ್ನ ರಾಜೀನಾಮೆಯನ್ನು ಕೊಟ್ಟು ನಾಳೆ ಗದ್ದಿಗೌಡ ಸಮ್ಮುಖದಾಗ ನಾನು ಬಿ ಜೆ ಪಿ ಪಕ್ಷಕ್ಕೆ ಸೇರ್ಪಡೆ ಆಗ್ತೇನೆ ರೀ. ಮತ್ತು ಬಿ ಜೆ ಪಿ ಪಕ್ಷದ ತತ್ವ ಮತ್ತು ಸಿದ್ಧಾಂತ ನಿಷ್ಠೆ ಪರ ನಾನು ಕೆಲಸ ಮಾಡ್ತೇನೆ ಅಂತ ಹೇಳ್ತಾ, ಇವತ್ತು ನಮ್ಮ terdalದ ಬಿ ಜೆ ಪಿ ಪಕ್ಷದ ಮುಖಂಡರುಗಳು, ಇವತ್ತು ಪಕ್ಷದ ಕಾರ್ಯಕರ್ತರು, ನಮ್ಮ ಯುವ ನಾಯಕರಾದಂಥ ಆಕಾಶನ ತೇದಿ ಅವರು, ಗುಮ್ಮಟಗಲ್ಲಿಯ ಮತ್ತೊಬ್ಬ ಯುವ ನಾಯಕರಾದಂಥ ಆದರ್ಶ್ ಬೇವಿನಕಟ್ಟಿ ಅವರು, ಇವತ್ತು ನಾನು ಎಲ್ಲರ ಸಮ್ಮುಖದಲ್ಲಿ ಪಕ್ಷದ ನಿಷ್ಠೆ ಪರ ನಾನು ಕೆಲಸ ಮಾಡ್ತೇನೆ ಮತ್ತು ಬಿ ಜೆ ಪಿ ಪಕ್ಷಕ್ಕೋಸ್ಕರ ನಾನು ಹಗಲು ರಾತ್ರಿ ನನ್ನ ಸೇವೆ ಸಲ್ಲಿಸ್ತೇನೆ. ನನ್ನ ಪ್ರಾಣ ಇರುವವರೆಗೂ ನಾನು ಬಿ ಜೆ ಪಿ ಪಕ್ಷದ ಒಬ್ಬ ಸಾಮಾನ್ಯ ಕಾರ್ಯಕರ್ತ ಅಂತ ನಾನು ಸೇವೆಯನ್ನು ಸಲ್ಲಿಸ್ತಾ ಅಂತ ಹೇಳ್ತಾರೆ. ಜೈ ಶ್ರೀರಾಮ್, ಜೈ ಬಿ ಜೆ ಪಿ.